ಈಶ್ವರಿನಂದ್ರಿಯಮ್ಮ ಓಂ ಕಾಂಾತ್ಕಾತ್ ಪ್ರೋಹಣಿಷ ಪೇವಾ ನೋ ದೂರ್ವೆ ಪ್ರತನು ಸಹ ಶಿಥೇವೋ مہاشویام شواہ مہاو مو یا او موسہ مہاوین مہاوش مہویاں اسپیاں پوجیا میں دریشی آدر کنڈی کلش ملے گلوڑ سمو سا اوتاڑتا

ಂತಹ ಎಲ್ಲ ಪಾಪಗಳು ಅಥವಾ ಗುರು ಪರಂಪರೆಗೆ ನಮ್ಮಿಂದ ನಮ್ಮ ಹಿಂದಿನವರಿಂದ ಯಾವುದೇ ಅಪಚಾರಗಳಾಗದಿದ್ದರೆ ಅದನ್ನೆಲ್ಲವನ್ನೂ ಕೂಡ ಆ ಗುರುಂಪರೆ ಗುರು ಪರಂಪರೆ ಕ್ಷಮಿಸ ಹಾಗೂ ಆ ಪರಂಪರೆಯ ಅನುಗ್ರಹ ನಮ್ಮ ಪರಂಪರೆಯ ಮೇಲೆ ಬೀಳೋ ಹೇಳೋ ದೃಷ್ಟಿಯಿಂದ ನಾವು ಯಾಪನೆಯನ್ನು ಮಾಡಾಗಿತ್ತು ಅದೇ ಮುಂದುವರೆದ ಭಾಗವಾಗಿ ಈಗ ತುಳಸಿ ಅರ್ಚನೆ ಪ್ರಾರಂಭ ಮಾಡಿದ ಸ್ವತಃ ಅವ್ರ ಕೈಲಿಂದಲೇ ಲಕ್ಷಾರ್ಚನೆಯನ್ನು ಮಾಡಿದರು ಹಾಗೆಯ ಶಿಷ್ಯವೃಂದದಿಂದ ಈ ಅರ್ಚನೆ ನಡೆಯೋ ಯಾಕೆ ಕೇಳಿದ್ರೆ ವಿಷ್ಣುವಿನ ಸ್ಮರಣೆ ಮಾತ್ರ ಶ್ರೀ ಮಹಾವಿಷ್ಣುವ ಶ್ರೀ ಶ್ರೀಮನ್ನಾರಾಯಣ ದೇವತಾ ಅಮೃತಾಂಶೋದ್ಭವ امردو ترجنی نم وشٹا نم नमः oh छायाय Ada orang-orang tu. Ada tu.

ಮಸ್ತ್ ತಳಿ ತಕಳಿ ಅಲ್ಲವಾಗ ನೀ ದುಡ್ಡು ಎರಡು ನೀ ದುಡ್ಡು ತಗೊಂಡು ಕೊಡುಗೆ ಚಲೋ ಆಯ್ತು ಅದು ತಗೊಂಡ್ಯಾ Мастеда!

Thank yeah.